ಹಾಸನ್ ಅವರು ಕಮಲ್ ಹಾಸನ್ ಅಲ್ಲ,ನೀನು ತಮಿಳ್ ಹಾಸನ್ ಅಂತ ತಿಕ್ಕೋಬೇಕು ಹೆಸರು. ನೀನಂತಹ ಒಂದು ಮುಟ್ಟಾಳ, ನಿನ್ನಂತಹ ಒಂದು ಒಂದು ದುರಹಂಕಾರಿ ಯಾರು ಇಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ಯಾಕೆ ಅಂದ್ರೆ ಇವತ್ತು ಈ ಕನ್ನಡ ಕರ್ನಾಟಕಕ್ಕೆ ಕನ್ನಡಕ್ಕೆ ಹಲವಾರು ವರ್ಷ ವರ್ಷಗಳ ಇತಿಹಾಸ ಹೊಂದಿರುವಂತಹ ಒಂದು ಕನ್ನಡ ನಾಡು ಕರ್ನಾಟಕ. ಈ ಒಂದು ನೀವು ನೀನು ಹೇಳಿರೋದಂತಹ ಒಂದು ಮಾತು ಏನು, ಕನ್ನಡ ನಮ್ಮ ತಮಿಳುನಾಡಿಂದ ಹುಟ್ಟಿದೆ ಅಂತ ಹೇಳ್ಬಿಟ್ಟು ಕನ್ನಡ ಭಾಷೆಯನ್ನ ತಾವೇನ್ ಹೇಳಿದಿರಿ, ಇದು ನಿಜವಾಗ್ಲೂ ಕೂಡ ಇದು ಸರಿಯಲ್ಲ.
ಜಿಲ್ಲಾಧ್ಯಕ್ಷರಾದಂಥ ಮೇಡಹಳ್ಳಿ ರಾಘವೇಂದ್ರ ಅಣ್ಣನಿಗೆ, ಮುಳಬಾಗಿಲು ತಾಲೂಕಿನ ಅಧ್ಯಕ್ಷರಾದಂಥ ಹುಸೇನ್ ಅಣ್ಣನವರಿಗೆ.
ಎಲ್ಲರಿಗೂ ನಮಸ್ಕಾರ. ಇವತ್ತು ಮುಳಬಾಗಿಲು ತಾಲೂಕು ದಂಡಾಧಿಕಾರಿಗಳ ಕಚೇರಿಗೆ ನಾವೆಲ್ಲರೂ ಕೂಡ ಕರ್ನಾಟಕ ರಕ್ಷಣಾ ವೇದಿಕೆ ನಮ್ಮ ರಾಜ್ಯಾಧ್ಯಕ್ಷರಾಗಿರುವಂತಹ ನಾರಾಯಣಗೌಡರ ಒಂದು ನೇತೃತ್ವದಲ್ಲಿ ಪ್ರತಿಯೊಂದು ತಾಲೂಕು, ಪ್ರತಿಯೊಂದು ಜಿಲ್ಲೆಯಲ್ಲೂ ಕೂಡ ನಮ್ಮ ಏನು ಕಮಲಾಸನ್ ಕಮಲಾಸನ್ ಅವರು ಏನು ಹೇಳಿಕೆಯನ್ನು ನೀಡಿದ್ದಾರೆ, ಅದರ ವಿರುದ್ಧವಾಗಿ ಪ್ರತಿಯೊಂದು ತಾಲೂಕು ಜಿಲ್ಲೆ ಮಟ್ಟದಲ್ಲಿ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದು, ಇವತ್ತು ನಾವು ಆ, ಒಂದು ಮನವಿ ಪತ್ರವನ್ನ ನಮ್ಮ ತಾಲೂಕಿನ ದಂಡಾಧಿಕಾರಿಯಾಗಿರುವಂತಹ ಗೀತಾ ಮೇಡಮ್ ಅವ್ರಿಗೆ ಈ ಪತ್ರವನ್ನ ಕೊಡ್ತಾ ಇದ್ದೇವೆ. ಇದರ ಏನಪ್ಪಾ ಅಂದ್ರೆ, ಕಮಲಾಸನ್ ರವರು ಕನ್ನಡ ಹುಟ್ಟಿದ್ದೇ ತಮಿಳುನಾಡಿಂದ ಅಂತ ಏನು ಮಾತನ್ನ ಆಡಿದ್ದಾರೆ, ಅದು ತಪ್ಪು. ಆದ್ರಿಂದ ಅವರು ಕ್ಷಮೆ ಯಾಚಿಸ್ ಯಾಚಿಸ್ಬೇಕು ಅಂತ ಹೇಳ್ಬಿಟ್ಟು ಇವತ್ತು ನಾವು ದಂಡಾಧಿಕಾರಿಗಳಿಗೆ ಮನವಿ ಪತ್ರವನ್ನು ಕೊಡ್ತಾ ಇದ್ದೇವೆ. ಮಾನ್ಯ ತಾಲೂಕು ದಂಡಾಧಿಕಾರಿಗಳು, ಮುಳಬಾಗಿಲು ತಾಲೂಕು, ಕೋಲಾರ ಜಿಲ್ಲೆ. ವಿಷಯ: ಕನ್ನಡ ಭಾಷೆ ಕುರಿತು ಚಿತ್ರನಟ ಕಮಲ್ ಹಾಸನ್ ಅವಹೇಳನಕಾರಿ ಹೇಳಿ ನೀಡಿರುವ ಬಗ್ಗೆ. ಈ ಮೇಲ್ಕಂಡಕ್ಕೆ ವಿಷಯಕ್ಕೆ ಸಂಬಂಧಿಸಿದಂತೆ ಚಿತ್ರನಟ ಕಮಲ್ ಹಾಸನ್ ತಮಿಳು ಭಾಷೆಯಿಂದ ಕನ್ನಡ ಭಾಷೆ ಉಗಮವಾಯಿತು ಎಂದು ತಪ್ಪು ಹೇಳಿಕೆ ನೀಡಿರುವ ಮೂಲ ಕನ್ನಡಿಗರ ಭಾವನೆಗಳಿಗೆ ಧಕ್ಕೆ ತರುವಂತಹ ಮಾಡಿರುವುದು ಆ, ಎಂದು ದೂರುದಾರರು ಮೊದಲು ಚಿತ್ರರಂಗಕ್ಕೆ ನಟನಾಗಿ ಇದ್ದು ಇವಾಗ ರಾಜಕಾರಣಿಯಾಗಿ ಆ, ಮಾತ್ರಕ್ಕೆ ಹೇಳಿಕೆ ನೀಡಿರುವುದು ಸರಿಯಲ್ಲ. ವೇದಿಕೆಗಳಲ್ಲಿ ಮಾತನಾಡುವಾಗ ಭಾಷೆಯನ್ನು ಆ ಗುರಿಯಾಗಿಸಿಕೊಂಡು ಮಾತನಾಡಿರೋದು ಆ, ಸುಮ್ಮನಿರಲು ಸಾಧ್ಯವೇ ಎಂದು ಎಚ್ಚರಿಸುತ್ತಾ, ಕನ್ನಡ ಭಾಷೆ ಮತ್ತು ಶ್ರೀಮಂತವಾಗಿರುವಂತಹ ಸುಮಾರು ವರ್ಷಗಳ ಇತಿಹಾಸ ಹೊಂದಿರುವ ಕನ್ನಡ ಸಾಂಸ್ಕೃತಿಕ ಮತ್ತು ಸ್ವಾಭಿಮಾನಕ್ಕೆ ತೀವ್ರ ಅವ ಆಘಾತವನ್ನು ಉಂಟು ಮಾಡುವ ಸುಳ್ಳು ಮತ್ತು ಐ ಆ, ಅರ್ಧರಹಿತ ಹೇಳಿಕೆ ನೀಡಿರುವುದು ಕ್ಷಮೆಯಾಚಿಸಬೇಕು. ಹಾಗೂ ಕಮಲ್ ಹಾಸನ್ ರ- ಕಮಲ್ ಹಾಸನ್ ಆ, ನಟಿಸಿರುವ ದಂಗಲ್ ಲೈಫ್ ಬಿಡುಗಡೆ ಚಿತ್ರ ಚಿತ್ರ ರಾಜ್ಯದಲ್ಲಿ ಬಿಡುಗಡೆ ಆಗದಂತೆ ತಡೆಯ ತಡೆಯುವ ನಿರ್ಧಾರವನ್ನು ಕರ್ನಾಟಕ ರಕ್ಷಣಾ ವೇದಿಕೆ ಕೈಗೊಂಡಿದ್ದು, ಚಿತ್ರ ಪ್ರದರ್ಶನಗಳಿಗೆ ಅವಕಾಶ ನೀಡಬಾರದು. ಕನ್ನಡ ಭಾಷೆ ಸ್ವಾಭಿಮಾನವನ್ನು ಮತ್ತು ಹಿರಿಮೆಯನ್ನು ಕಾಪಾಡುವ ಹೋರಾಟ ಇದಾಗಿದ್ದು, ಈ ಚಿತ್ರದ ಪ್ರದರ್ಶನಕ್ಕೆ ತಡೆ ನೀಡಬೇಕಾಗಿ ಈ ಮೂಲಕ ತಮ್ಮಲ್ಲಿ ವಿನಂತಿ ಮಾಡಿಕೊಂತ, ಕಮಲ್ ಹಾಸನ್ ರವರು ಕಮಲ್ ಹಾಸನ್ ಅಲ್ಲ,ನೀನು ತಮಿಳ್ ಹಾಸನ್ ಅಂತ ತಿಕ್ಕೋಬೇಕು ಹೆಸರು. ನೀನಂತಹ ಒಂದು ಮುಟ್ಟಾಳ, ನಿನ್ನಂತಹ ಒಂದು ಒಂದು ದುರಹಂಕಾರಿ ಯಾರು ಇಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ಯಾಕೆ ಅಂದ್ರೆ ಇವತ್ತು ಈ ಕನ್ನಡ ಕರ್ನಾಟಕಕ್ಕೆ ಕನ್ನಡಕ್ಕೆ ಹಲವಾರು ವರ್ಷ ವರ್ಷಗಳ ಇತಿಹಾಸ ಹೊಂದಿರುವಂತಹ ಒಂದು ಕನ್ನಡ ನಾಡು ಕರ್ನಾಟಕ. ಈ ಒಂದು ನೀವು ನೀನು ಹೇಳಿರೋದಂತಹ ಒಂದು ಮಾತು ಏನು, ಕನ್ನಡ ನಮ್ಮ ತಮಿಳುನಾಡಿಂದ ಹುಟ್ಟಿದೆ ಅಂತ ಹೇಳ್ಬಿಟ್ಟು ಕನ್ನಡ ಭಾಷೆಯನ್ನ ತಾವೇನ್ ಹೇಳಿದಿರಿ, ಇದು ನಿಜವಾಗ್ಲೂ ಕೂಡ ಇದು ಸರಿಯಲ್ಲ. ನೀನು ಕನ್ನಡದ ಅಭಿಮಾನ, ಸಾವಿರಾರು ಅಭಿಮಾನಿಗಳು ಇಟ್ಕೊಂಡಿರುವಂತ ನಟ ನೀವು. ನಿಮ್ಮ ಒಂದು ಅಭಿಮಾನಿಗಳು ಕರ್ನಾಟಕದಲ್ಲಿ ಇದ್ದಾರೆ, ಎಲ್ಲ ಕಡೆನೂ ಇದ್ದಾರೆ. ಆದ್ರೆ ಈ ಒಂದು ಹೇಳಿಕೆಯನ್ನ ತಪ್ಪು ಸಂದೇಶವನ್ನು ಕೊಟ್ಟಿರೋದು ಇದು ಸಮಂಜಸವಲ್ಲ. ನೀನೊಬ್ಬ ದುರಹಂಕಾರಿ ಮಾತನ್ನ ಮಾತನಾಡಿದ್ಯಾ, ಕೂಡಲೇ ಇದನ್ನ ಕ್ಷಮೆ ಯಾಚನೆ ಮಾಡಬೇಕು. ಅಲ್ಲಿ ನೀನು ತಮಿಳುನಾಡಲ್ಲಿ ಬಂದ್ಬಿಟ್ಟು ನಾನು ಕ್ಷಮೆ ಕೇಳ್ತೀನಿ ಅಂತ ಒಪ್ಪೋದಿಲ್ಲ. ನಮ್ಮ ಕರ್ನಾಟಕದಲ್ಲಿ ಬಂದು, ಕರ್ನಾಟಕದ ಚಿತ್ರ ಚಿತ್ರರಂಗ ಮಂದಿರದಲ್ಲಿ ಬಂದು ಅಲ್ಲಿನೇ ಕ್ಷಮೆ ಯಾಚಿಸಬೇಕು. ನಾನು ಮಾತಾಡಿದ್ದು ತಪ್ಪಿದೆ, ನನ್ನ ದಯವಿಟ್ಟು ಕ್ಷಮಿಸಬೇಕು ಅನ್ನೋ ಭಾವ ಮಾತನ್ನ ಆಡಿದ್ರೆ ಮಾತ್ರ ನಿನ್ನ ಮುಂದಿನ ದಿನಗಳಲ್ಲಿ ಚಿತ್ರವನ್ನು ಬಿಡುಗಡೆ ಮಾಡ್ತೀವಿ ಕರ್ನಾಟಕದಲ್ಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಯಾವುದೇ ಕಾರಣಕ್ಕೂ ಕ್ಷಮೆ ಕೇಳಿಲ್ಲ ಅಂದ್ರೆ ನಿನ್ನ ವಿರುದ್ಧವಾಗಿ ಹೋರಾಟವನ್ನ ಮಾಡುತ್ತೇವೆ. ಅದು ಬಿಟ್ಟು ಬೇರೆ ಕೆಲವೊಂದು ಅದನ್ನ ಅಭಿಮಾನಿಗಳು ಬೇರೆ ಚಿತ್ರಮಂದಿರಗಳಲ್ಲಿ ಏನಾದ್ರು ಭಾವ ಅವರ ಚಿತ್ರವನ್ನು ಬಿಡುಗಡೆ ಮಾಡಿಸ್ಕೊಂಡ್ರೆ ಚಿತ್ರ ಒಂದು ಚಿತ್ರ ಒಂದು ಚಿತ್ರಮಂದಿರಗಳ ಚಿತ್ರಮಂದಿರಗಳನ್ನ ನಾವ್ ಯಾವತ್ತೂ ಕೂಡ ಸುಮ್ಮನೆ ಬಿಡಲ್ಲ. ನಿಮ್ಮ ಚಿತ್ರಮಂದಿರಗಳನ್ನ ಕೂಡಲೇ ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷ ನಾರಾಯಣಗೌಡರು ಒಂದು ಸಂದೇಶವನ್ನು ಕೊಟ್ಟಿದ್ದಾರೆ. ಪ್ರತಿಯೊಂದು ತಾಲೂಕಿನಲ್ಲಿ, ಪ್ರತಿಯೊಂದು ಜಿಲ್ಲೆಯಲ್ಲಿ ಕೂಡ ನಾರಾಯಣಗೌಡರ ಒಂದು ಕಾರ್ಯಕರ್ತರು ಎಲ್ಲರೂ ಕೂಡ ಇದೀವಿ. ಚಿತ್ರಮಂದಿರಗಳು ಧ್ವಂಸ ಮಾಡುತ್ತೇವೆ. ಫಸ್ಟ್ ನೀನೇನ್ ಮಾಡ್ಬೇಕು, ಕ್ಷಮಾಪಣೆ ಕೇಳಬೇಕು. ನೀನು ತಮಿಳುನಾಡಲ್ಲ, ಕರ್ನಾಟಕದ ಬಂದು ಕರ್ನಾಟಕ ಚಿತ್ರಮಂಡಳಿ ಏನಿದೆ ಅಲ್ಲಿ ಬಂದು ಕ್ಷಮೆ ಕೇಳಿದ್ರೆ ಮಾತ್ರ ನಿನಗೆ ಬಿಡ್ತೇವೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತೆಲ್ಲರೂ ಕೂಡ ನಮ್ಮ ಮುಳಬಾಗಿಲು ರಕ್ಷಣಾ ವೇದಿಕೆ ಕಾರ್ಯಕರ್ತರು, ಸದಸ್ಯರು ಎಲ್ಲರೂ ಕೂಡ ಆಗಮಿಸಿ ನಮ್ಮ ಮುಳಬಾಗಿಲು ತಾಲೂಕಿನ ದಂಡಾಧಿಕಾರಿಗಳಿಗೆ ಮನವಿ ಮುಖ ಮನವಿ ಕೊಡುವುದರ ಮುಖಾಂತರ ನಮ್ಮ ಕಟ್ಟಾಲು ಆಗಿರುವಂತ ಕಟ್ಟಾಲು ಕನ್ನಡ ಸ್ವಾಭಿಮಾನ ಅಧ್ಯಕ್ಷರಾಗಿರುವಂತ ನಮ್ಮ ಚಾನ್ಪಾಷಾ ಸರ್ ಅವರು, ನಮ್ಮ ನವೀದ್ ಅವರು, ನಮ್ಮ ನಂಗ್ಲಿ ಘಟಕದ ಅಧ್ಯಕ್ಷರಾಗಿರುವಂತಹ ಫಹಾದ್ ಅವರು, ಮತ್ತೆ ಗುಂಕಲ್ ಪಂಚಾಯತಿ ಅಧ್ಯಕ್ಷರಾಗಿರುವಂತಹ ನಮ್ಮ ನಯಾಜ್ ಅವರು, ಮತ್ತೆ ಅಕ್ಮಲಣ್ಣನವರು, ನಮ್ಮ ಆಟೋ ಘಟಕದ ಅಧ್ಯಕ್ಷರಾಗಿರುವಂತಹ ವಸೀಮಣ್ಣನವರು, ತಿಪ್ಪಣ್ಣನವರು, ಮತ್ತೆ ನಮ್ಮ ಗೌರವಾಧ್ಯಕ್ಷರಾಗಿರುವಂತಹ ನಮ್ಮ ನಾಗೇಶ್ ಅಣ್ಣನವರು, ಎಲ್ಲರೂ ಕೂಡ ಎಲ್ಲರೂ ಕೂಡ ಈ ಒಂದು ಸಂದರ್ಭದಲ್ಲಿ ಸೇರಿ ಇವತ್ತು ಈ ಮನವಿ ಪತ್ರವನ್ನು ಕೊಡ್ತಾ ಇದ್ದೇವೆ. ಇಂತಹ ಮಾತುಗಳನ್ನ ಮಾಡ ಆಡೋ ಬದಲು ಮುಂಚಿತವಾಗಿ ಎಚ್ಚರಿಕೆಯನ್ನ ಕೊಡ್ತಾ ಇದೀವಿ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ನಾನು ಎರಡು ಮಾತನ್ನು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟ ಎಲ್ಲರಿಗೂ ಕೂಡ ಹೃತ್ಪೂರ್ವಕ ಧನ್ಯವಾದ ಹೇಳ್ತಾ, ಮಾಧ್ಯಮ ಮಿತ್ರರಿಗೆ ಹಾಗೆ ಪತ್ರಕರ್ತರಿಗೆ ಎಲ್ಲರಿಗೂ ಕೂಡ ಹೇಳ್ತಾ ನಾನು ಈ ಮಾಡೋ ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ ನಮಸ್ಕಾರ. ಕರ್ನಾಟಕ ರಕ್ಷಣಾ ವೇದಿಕೆಗೆ, ಕರ್ನಾಟಕ ರಕ್ಷಣಾ ವೇದಿಕೆಗೆ ಕಮಲಾಸನ್ಗೆ ಹೇಳಿ ಧಿಕ್ಕಾರ, ಕಮಲಾಸನ್ಗೆ ಹೇಳಿ ಧಿಕ್ಕಾರ. ಕರ್ನಾಟಕ ರಕ್ಷಣಾ ವೇದಿಕೆಗೆ, ತಾಯಿ ಭುವನೇಶ್ವರಿಗೆ, ತಾಯಿ ಭುವನೇಶ್ವರಿಗೆ.
ಕರ್ನಾಟಕ ವಿರೋಧಿ ಕಮಲ್ ಹಾಸನ್ಗೆ ಹೇಳಿ ಧಿಕ್ಕಾರ.
ನೀವು ಹೇಳಿ ಸರ್, ಭುವನೇಶ್ವರಿ ತಾಯಿ.
ಜೈ ಭುವನೇಶ್ವರಿ ತಾಯಿಗೆ. ಆತ್ಮೀಯ ಬಂಧುಗಳೇ, ದಿನನಿತ್ಯ ಜೀವನದಲ್ಲಿ ಪ್ರತಿಯೊಬ್ಬರಿಗೂ ಆತ್ಮಗೌರವ ಅಂತ ಹೇಳಿ ಇರುತ್ತೆ. ಅದನ್ನ ನಾವು ಪಾಲನೆ ಮಾಡಿಕೊಂಡು ಜೀವನ ನಡೆಸುವಾಗ ನಮ್ಮ ಆತ್ಮಕ್ಕೆ ಧಕ್ಕೆ ಬಂದಾಗ ನಾವು ಅದನ್ನ ಉಳಿಸ್ಕೊಂಡು ನಾವು ಜೀವನ ಮಾಡುವಂತಹ ಒಂದು ಸನ್ನಿವೇಶ ಈಗ ಒದಗಿ ಬಂದಿದೆ. ಕಮಲ್ ಹಾಸನ್ ರವರು ನಮ್ಮ ಮುಳಬಾಗ ಇದು ಕರ್ನಾಟಕದ ಒಂದು ಇತಿಹಾಸ ಗೊತ್ತಿಲ್ಲದೆ ಅವರು ಕನ್ನಡದ ಭಾಷೆ ಬಗ್ಗೆ ಮಾತಾಡ್ತಾ ಇದ್ದಾರೆ. ದಯವಿಟ್ಟು ಅವ್ರು ತಿಳ್ಕೋಬೇಕು. ಏನಾದರೂ ವಿಚಾರ ಮಾತನಾಡುವಾಗ ಸ್ವಲ್ಪ ಮಾಹಿತಿಯನ್ನ ಕೇಂದ್ರೀಕರಿಸಿ ಓದಿ ತಿಳ್ಕೊಂಡು ಮಾತಾಡಬೇಕು. ಕನ್ನಡ ಭಾಷೆಗೆ ಎರಡು ಸಾವಿರದ ನಾನ್ನೂರು ವರ್ಷದ ಇತಿಹಾಸ ಇದೆ. ಶಾಸ್ತ್ರೀಯ ಸ್ಥಾನಮಾನವನ್ನು ಕಲ್ಪಿಸಿಕೊಂಡಿದೆ. ಒಂದೇ ಒಂದು ಉದಾಹರಣೆ ಹೇಳ್ತೀನಿ ನಿಮಗೆ. ನಮ್ಮ ನಾಣ್ಯದ ನೋಟುಗಳಲ್ಲಿ ತಾವೇನಾದರೂ ಭಾಷೆಗಳನ್ನು ಗಣನೆಗೆ ಹಾಕಿದಾಗ ಕನ್ನಡ ಭಾಷೆ ನಾಲ್ಕನೇ ಸ್ಥಾನದಲ್ಲಿದೆ, ತಮಿಳು ಭಾಷೆ ಹದಿಮೂರನೇ ಸ್ಥಾನದಲ್ಲಿದೆ. ಇದನ್ನು ಗೊತ್ತಿಲ್ಲದೆ ಇರುವಂತಹ ಮುಠಾಳ ಕನ್ನಡ ಭಾಷೆ ಬಗ್ಗೆ ಮಾತನಾಡ್ತಾನೆ ಅಂತ ಹೇಳಿದ್ರೆ ಅವನಿಗೆ ಎಷ್ಟು ಅರಿವಿದೆ ಅನ್ನೋದನ್ನ ನಾವು ತುಲನೆ ಮಾಡಬೇಕಾಗುತ್ತೆ. ಈ ರೀ ಈ ರೀತಿಯ ಒಂದು ಧಿಕ್ಕಾರವನ್ನ, ಈ ರೀತಿಯ ಒಂದು ತಾ ಆ ಮನೋಭಾವನ ಹೊಂದಿರುವಂತಹ ಅಂತಹ ಕಲಾ ಒಂದು ನಟ ಪ್ರತಿ ಭಾಷೆಯನ್ನ ಪ್ರೀತಿಸಿ ಆ ಕಲವನ್ನ ಪ್ರದರ್ಶನ ಮಾಡಬೇಕಾಗಿರುವಂತಹದ್ದು. ಆ ಮುಠಾಳ ಮೊಟ್ಟ ಮೊದಲಿಗೆ ಹಿಂದಿ ಭಾಷೆಯ ಏಕ್ ಏಕ್ ತುಜ್ ಕೆ ಲಿಯೇ ಅನ್ನೋ ಒಂದು ಹಿಂದಿ ಚಿತ್ರಮಂದಿರ ಚಿತ್ರ ಚಿತ್ರದಲ್ಲಿ ನಟನೆ ಮಾಡಿ ಎಲ್ಲ ಜನರ ಮನದ ಮನಸ್ಸನ್ನ ಮೆಚ್ಚುಗೆಯನ್ನು ಪಡೆದಿದ್ದಾನೆ. ಅಂತ ಮೆಚ್ಚುಗೆಯನ್ನು ಪಡೆದಿರುವಂತಹದ್ದು ಎಲ್ಲ ಭಾಷೆಗಳನ್ನ ಗೌರವಿಸಿ ಅವನ ಕಲಾ ಕಲಾ ಪ್ರಾಭುತ್ವವನ್ನ ಅವನು ಪ್ರದರ್ಶನ ಮಾಡಬೇಕಾಗಿದೆ. ಇವತ್ತು ಧನ ಮದ ಇದೆ, ನನಗೆ ಪ್ರಪಂಚದಲ್ಲಿ ಏನೆಲ್ಲ ನಾನು ಮಾಡಬಹುದು ಅಂತ ಹೇಳಿ ಭಾಷೆಗಳ ಬಗ್ಗೆ ತುಂಬಾ ಹೀಳನವಾಗಿ ಮಾತನಾಡಿರೋದು ತುಂಬಾ ದುರದೃಷ್ಟಕರ. ಆತನಿಗೆ ಯಾವಾಗಲೂ ನಾವು ಧಿಕ್ಕಾರ ಹಾಕ್ತೀವಿ. ಇವತ್ತ ಈ ರೀತಿ ಅವಹೇಳನವಾಗಿ ಮಾತನಾಡಿದ, ಕನ್ನಡಕ್ಕಾಗಿ ಮಾತನಾಡಿದ ಅವರು ನಮ್ಮ ಮಧ್ಯೆ ಕ್ಷಮೆಯನ್ನು ಕೇಳದೇ ಇದ್ರೆ ಅವರದ್ದು ಒಂದು ತುಘಲಕ್ ಲೈಫ್ ಅನ್ನೋ ಒಂದು ಫಿಲಿಮ್ ಅನ್ನು ಈಗ ಬಿಡುಗಡೆ ಮಾಡ್ತಾ ಇದ್ದೀವಿ. ಕರ್ನಾಟಕದಲ್ಲಿ ಎಂದಿಗೂ ಯಾವ ಥಿಯೇಟರ್ನಲ್ಲೂ ಸಹ ಬಿಡುಗಡೆ ಮಾಡೋಕೆ ಬಿಡುವುದೇ ಇಲ್ಲ. ಈ ನಿಟ್ಟಿನಲ್ಲಿ ಮಾನ್ಯ ನಮ್ಮ ತಹಸೀಲ್ದಾರ್ ಮೇಡಮ್ನವರ ಮೂಲಕ ನಾವು ಈ ಮನವಿ ಪತ್ರವನ್ನ ಕಳಿಸ್ ಕೊಡ್ತಾ ಇದ್ದೀವಿ. ಇದು ಮನವಿ ಪತ್ರ ಹೋಗಿ ಸೇರುತ್ತೆ. ನಿಜಕ್ಕೂ ಮೇಡಮ್, ನಮ್ಮ ಒಂದು ಆತ್ಮಕ್ಕೆ, ನಮ್ಮ ಕನ್ನಡ ತನು ಮನ ಧನಕ್ಕೆ, ನಾಡು ನುಡಿಗೆ ಧಕ್ಕೆ ಬಂದ್ರೆ ನಾವು ಪ್ರಾಣ ಕೊಡೋಕ್ಕೂ ಸಿದ್ಧರಾಗಿದ್ದೀವಿ ಅಂತ ಹೇಳಿ ನಿಮ್ಮ ಮುಂದೆ ನಾನು ಹೇಳ್ತಾ ಈ ಮನವಿ ಪತ್ರವನ್ನು ನಮ್ಮ ಅಧ್ಯಕ್ಷರು ಕನ್ನಡ ಕನ್ನಡ ಸಾಹಿತ್ಯ ಪರಿಷತ್ ಕನ್ನಡ ರಕ್ಷಣಾ ವೇದಿಕೆ ಅಧ್ಯಕ್ಷರಾದ ಹುಸೇನ್ ಸಾಹೇಬರು ನಿಮ್ಗೆ ಕೊಡ್ತಾ ಇದ್ದಾರೆ. ದಯವಿಟ್ಟು ಇದನ್ನು ಸ್ವೀಕರಿಸಿ ಇದನ್ನ ಮುಂದೆ ರವಾನೆ ಮಾಡಬೇಕು ಅಂತ ಹೇಳಿ ತಮ್ಮಲ್ಲಿ ಮನವಿ ಮಾಡಿಕೊಂಡು ನನಗೆ ಮಾತನಾಡಲು ಅವಕಾಶ ಕೊಟ್ಟ ನಿಮ್ಮೆಲ್ಲರಿಗೂ ವಂದಿಸುತ್ತೇನೆ.
ತಗೊಳ್ಳಿ.
ಸ್ವಲ್ಪ ಜಾಗ ಬನ್ನಿ ತಿಪ್ಪಣ್ಣ ಬಾ.
ಕಮಲ್ ಹಾಸನ್ ಅವ ಅವಹೇಳನಕಾರಿ ಹೇಳಿಕೆ ನೀಡಿರೋ ಬಗ್ಗೆ ಇವತ್ತು ರಕ್ಷಣಾ ವೇದಿಕೆಯವರು ಬಂದು ಈಗ ನಮ್ಮ ತಾಲೂಕು ದಂಡಾಧಿಕಾರಿಗಳ ಕಚೇರಿಯ ಬಳಿ ಬಂದು ಅವರು ಮನವಿಯನ್ನ ನೀಡಿರ್ತಾರೆ. ಅವರ ಮನವಿಯನ್ನ ನಾನು ಜಿಲ್ಲಾಧಿಕಾರಿಗಳ ಮುಖಾಂತರ ಕಳಿಸ್ಕೊಟ್ಟು ಸರ್ಕಾರಕ್ಕೆ ಕಳಿಸ್ಕೊಡ್ತೀನಿ. ಸೊ ನಿಮ್ಮ ಒಂದು ಉದ್ದೇಶ ಏನಿದೆ ಅದು ಈಡೇರಲಿ, ನನ್ನ ಸಹಕಾರ ಇದೆ.
ಜೈ ಭುವನೇಶ್ವರಿ ತಾಯಿಗೆ ಧಿಕ್ಕಾರ, ಧಿಕ್ಕಾರ,
ಏಯ್! ಕಮಲ್ ಹಾಸನ್ಗೆ ಧಿಕ್ಕಾರ, ಕಮಲ್ ಹಾಸನ್ಗೆ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.